ಈಗ ರಾಮನಗರದ ಹೆಸರನ್ನ ಮರುನಾಮಕರಣ ಮಾಡುವಂಥ ಒಂದು ವಿಚಾರ ಸಾಕಷ್ಟು ಒಂದು ಫೈಟ್ಗೆ ಕಾರಣವಾಗಿದೆ. ಕುಮಾರಸ್ವಾಮಿ ಮತ್ತು D C M D K Shivakumar ನಡುವೆ ಮಾತಿನ ಯುದ್ಧ ಇನ್ನೂ ಕೂಡ ಮುಂದುವರೆದಿದೆ. ಕೇಂದ್ರ ಸಚಿವರಾಗಿರುವಂತಹ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ D C M D K Shivakumar ಗುಡುಗಿದ್ದಾರೆ. ಹೇಗೆ ಬದಲಾವಣೆ ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಸೆಡ್ ಹೊಡೆದಿದ್ದಾರೆ. ಕುಮಾರಸ್ವಾಮಿ ಯಾರನ್ನ ಭೇಟಿ ಮಾಡಿದ್ರು ಅದು ಗೊತ್ತು, ಹೆಸರನ್ನ ಹೇಗೆ ಬದಲಾವಣೆ ಮಾಡಬೇಕು ಅನ್ನೋದು ಕೂಡ ಗೊತ್ತಿದೆ. ಸಂವಿಧಾನದಲ್ಲಿ ಈ ಬಗ್ಗೆ ಕೇಳೋ ಅವಶ್ಯಕತೆ ಇಲ್ಲ. ಏನೋ ಕೇಳಬೇಕು ಅಂತ ಕೇಂದ್ರವನ್ನು ನಾವು ಕೇಳಿದ್ವಿ, ಅಂದರೆ ಸಂವಿಧಾನದಲ್ಲಿ ಏನು ಹೇಳಿಲ್ಲ ಕೇಂದ್ರವನ್ನು ಕೇಳಬೇಕು ಅಂತ ಹೇಳಿ, ಇದು ರಾಜ್ಯಕ್ಕೆ ಬಿಟ್ಟಿರುವಂಥ ಒಂದು ವಿಚಾರ. ಸೊ ರಾಜ್ಯ ನಾವು ತೀರ್ಮಾನವನ್ನು ಕೈಗೊಳ್ತೀವಿ ಅನ್ನುವಂಥದ್ದನ್ನು ಡಿ ಸಿ ಎಂ ಹೇಳಿದ್ದಾರೆ.
ಈಗ ರಾಮನಗರ ಹೆಸರು ಬರಬಾರ್ದು ಅಂತ ಹೇಳ್ಬಿಟ್ಟು ಯಾರನ್ನವ್ರು ಭೇಟಿ ಮಾಡಿದ್ರು ಅಂತ ಗೊತ್ತು, ಏನು ಮಾಡಿದ್ರು ಅಂತ. ಕಾನೂನಲ್ಲಿ I am telling you, ಕಾನ್ಸ್ಟಿಟ್ಯೂಷನಲ್ಲಿ ಯಾರನ್ನ ಕೇಳೋಂಥ ಅವಶ್ಯಕತೆ ಇಲ್ಲ. ಏನೋ ಇನ್ಫಾರ್ಮ್ ಮಾಡಬೇಕು, ಒಂದು ಸರ್ಕ್ಯುಲರ್ ಇತ್ತು, ಅದಕ್ಕೆ ಇನ್ಫಾರ್ಮ್
ರೀ, ಇನ್ಮೇಲೆ ಮನೆ ಕೆಲ್ಸಕ್ಕೆ ಹೆಲ್ಪ್ ಮಾಡ್ಬೇಕು ನೀವು.
ಯಾಕೆ ನಿಂಗೆ ಎಲ್ಲರ ಕೆಲಸ ಸಿಕ್ತಾ?
ಕೆಲ್ಸನ? ನೋ ವೇ, ನಾನೇ ಬಾಸ್ ಆಗ್ತೀನಿ.
ಬಾಸಾ? ಅದೇಗೆ?
Boss Wallah.
Boss Wallah. Be the boss.
ಮಾಡಿದ್ದಾರೆ ಅಷ್ಟೇ. ನಮ್ಗೆ ಅದನ್ನು ಮಾಡೋದು ಹೆಂಗೆ ಅಂತ ಗೊತ್ತು. ನಮಗೆ ರಾಮನಗರ ಜಿಲ್ಲೆನ ಯಾವ ರೀತಿ ಬದಲಾವಣೆ ಮಾಡಬೇಕು ಅಂತ ನಮ್ಗೆ ಗೊತ್ತಿದೆ, ನಾವು ಮಾಡ್ತೀವಿ.
ಇನ್ನು ಕುಮಾರಸ್ವಾಮಿ ವಿರುದ್ಧ ಭೂ ಒತ್ತುವರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದ್ವೇಷದ ರಾಜಕೀಯ H D K D N ಎದಲ್ಲಿದೆ, ನಾವೇನು ಮಾಡ್ತಾ ಇಲ್ಲ ಅಂತ ಹೇಳಿ ಡಿ ಕೆ ಶಿವಕುಮಾರ್ ರಿಯಾಕ್ಟ್ ಮಾಡಿದ್ದಾರೆ. ದ್ವೇಷದ ರಾಜಕೀಯ ಆರೋಪಕ್ಕೆ ಡಿ ಕೆ ಶಿವಕುಮಾರ್ ಕೊಟ್ಟಿರುವಂತಹ ತಿರುಗೇಟಿದು. ನನ್ನ ತಂಗಿ ನನ್ನ ಅಣ್ಣನ ಮೇಲೂ ಕೂಡ ಕೇಸ್ ಹಾಕ್ಸಿದ್ರಿ, ಕುಮಾರಸ್ವಾಮಿ ನನ್ನ ಮೇಲೂ ಕೂಡ ಕೇಸ್ ಹಾಕಿದ್ದಾರೆ, ನಾವೇನು ದ್ವೇಷದ ರಾಜಕೀಯ ಮಾಡಿಯೇ ಇಲ್ಲ, ಅಧಿಕಾರಿಗಳಿಗೆ ಕೋರ್ಟ್ ನಿರ್ದೇಶನ ಕೊಟ್ಟಿದೆ ಅಷ್ಟೇ, ಸುಮ್ಮನೆ ಮರ್ಯಾದೆಯಾಗಿ ಇದ್ರೆ ನಿಮಗೂ ಕ್ಷೇಮ ಅಂಥೇಳಿ ವಾರ್ನ್ ಮಾಡಿದ್ದಾರೆ D C M D K Shivakumar.
ನೋಡ್ರಿ, ಇಡೀ ಪ್ರಪಂಚ ರಾಜ್ಯ ದೇಶಕ್ಕೆ ಗೊತ್ತು, ಯಾವ ನಾವೇನಾದ್ರು ಕೇಸ್ ಹಾಕಿದ್ವಾ? ಹದಿನೈದು ಇಪ್ಪತ್ತು ವರ್ಷದಿಂದ ಅವರು ನನ್ನ ಮೇಲೂ ಹಾಕಿದ್ದಾರೆ ಕೇಸು. ಯಾರು? ಆ ಹಿರೇಮಠರು ಅವ್ರ ಮೇಲೂ ಕೇಸ್ ಹಾಕಿದ್ದಾರೆ. ಕುಮಾರಸ್ವಾಮಿ ಯಾಕೆ ಗಾಬರಿ ಮಾಡ್ಕೋಬೇಕು? ಏನು ದ್ವೇಷದ ರಾಜಕಾರಣ ಮಾಡ್ತಾರೆ? ಕೋರ್ಟ್ ಆಫೀಸರ್ಸ್ಗೆ ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಹಿಂದೆನೂ ಕೂಡ ಎಲ್ಲ ಆಫೀಸರ್ಸು ಲೋಕಾಯುಕ್ತಲೆಲ್ಲ ಕೇಸ್ ನಡೆದಿದ್ದು ನಂಗೆ ನೆನಪುಂಟು, ನಂಗೆ ಡೀಟೇಲ್ ಗೊತ್ತಿಲ್ಲ ನನಗೆ. ಸೊ ಹಾಕಿದ್ದಾರೆ. ಸಿದ್ದರಾಮಯ್ಯ ಏನು ದ್ವೇಷ ಮಾಡ್ತಾರೆ, ನಾವೇನು ದ್ವೇಷ ಮಾಡ್ತೀವಿ? ದ್ವೇಷ ರಾಜಕಾರಣ ಅಡಗಿರೋದು ಅವರ ಡಿ ಎನ್ ಎಲ್ಲಿ. ಅವ್ರ ತಂದೆ ಏನೇನು ಮಾತಾಡಿದ್ರು, ನನ್ನ ಮೇಲೆ ಏನೇನು ಕೇಸ್ ಹಾಕ್ಸಿದ್ರು, ನನ್ನ ತಂಗಿ ಮೇಲೆ, ನನ್ನ ಹೆಂಡತಿ ಮೇಲೆ, ನನ್ನ ತಮ್ಮನ ಮೇಲೆಲ್ಲ. ಸುಮ್ಮನೆ ಮರ್ಯಾದೆಯಾಗಿದ್ರೆ ಅವ್ರಿಗೂ ಕ್ಷೇಮ ಇದು.